ಬಾಳೆಕಾಯಿನ ಹಣ್ಣು ಮಾಡಬೇಕು ಅಂದರೆ ತುಂಬ ಕೆಮಿಕಲ್ ಹಾಕ್ತಾರೆ.
ರಸಬಾಳೆ ಕಾಯಿ ಕಾಯಿ
ಕಾಯಿ
ಇಲ್ಲೊಬ್ಬ ಒಳ್ಳೆ ಮನುಷ್ಯ ಕೆಮಿಕಲ್ ಹಾಕ್ಲಾರ್ದೇನೆ ಅದನ್ನ ಹಣ್ಣು ಮಾಡ್ತಾರೆ, ಸುನಿಲ್ ಅಂತ ಅವರು.
ಹಣ್ಣಾಗಿರೋದು ಒಂದು ನಾಲ್ಕು ಕೊಡು ಸಾಕು. ಇವೆಲ್ಲ ಕಾಯಿ ಕೊಡು, ಒಂದು ಐದಾರು ಕೊಡು ಪರವಾಗಿಲ್ಲ.
ಸೊ ಅವ್ರನ್ನ ಇವತ್ತು ಮಾತಾಡ್ಸೋಣ, ನಮ್ಮ ರೈತ ಬಳಗಕ್ಕೆ ಅವ್ರನ್ನ ಪರಿಚಯಿಸೋಣ ಅಂತ. ಯಾಕಂದ್ರೆ ಇವರೆಲ್ಲ ಪ್ರಾಮಾಣಿಕರು, ಇವರು ವಿಷ ಉಣಿಸ್ತಾ ಇಲ್ಲ.
ಕಿತ್ತು ಕಾಯಿ ಕಾಯಿಯನ್ನು ಒಂದು 2 ಕೆಜಿನೇ ಕೊಡು.
ಇವರು ಒಂಥರ ತಮ್ಮದೇ ಒಂದು ಸೆಟಪ್ ಮಾಡ್ಕೊಂಡು ವಾಡಿ ಅಂತ ಏನೋ ಹೇಳ್ತಾರೆ ಅವರು.
ಎಷ್ಟು ದಿನದಲ್ಲಿ ಹಣ್ಣು ಮನೆ ತೊಗೊಂಡು?
ಅವ್ರನ್ನ ಕೇಳೋಣ ಏನದು ಹೆಂಗೆ ಮಾಡ್ತಾರೆ.
ಇನ್ನೊಂಚೂರು ಹಣ್ಣಾಗ್ಬಿಡುತ್ತೆ, ಕಲರ್ ಬಂದಿಲ್ಲ.
ಎಷ್ಟು ದಿವಸ ಇಡ್ತೀರಿ ಇದನ್ನ?
ಇದು ಒಂದು 2 ದಿನ. ಈಗ ನೆನ್ನೆ ನೈಟ್ ಹಾಕಿರೋದು ನಾನು.
ಹ್ಞೂ.
ಬೆಳಗ್ಗೆ ತಗೊಂಡ್ರೆ ಕಲರ್ ಬರ್ತವೆ.
ಓಹೋ.
ಎಂಥ ಹಬ್ಬ ಹುಣ್ಣಿಮೆ ಇರಲಿ ಗುರು, ಎಷ್ಟೇ ಡಿಮ್ಯಾಂಡ್ ರೈಸ್ ಆಗಲಿ, ಕೆಮಿಕಲ್ ಮಾರೋದೇ ಇಲ್ಲ, ಯಾವುದೇ ಕಾರಣಕ್ಕೂ
ಹ್ಞೂ ಹಾಂ. ಕೆಮಿಕಲ್ ಹಾಕೋದಿಲ್ಲ, ಕೆಮಿಕಲ್ ಫ್ರೀ ಬಾಳೆಹಣ್ಣು.
ಹಾಕಲ್ಲ.
ಯಾವುದೇ ಕಾರಣಕ್ಕೂ ಮಾರಲ್ಲ.
ನಿಮ್ಮ ಹೆಸರು?
ಸುನೀಲ್.
ಸುನಿಲ್.
ಹ್ಞೂ, ಸುನೀಲ್ ಅಂತ.
ಇದು ಯಾವ ಊರು ಹೇಳ್ರಿ ಇದು?
ಮುನಿರಾಜ್ ಛತ್ರ, ಮೈಸೂರು district, ಟಿ.ಡಿ.
ತುಂಗರಾಜ್ ಛತ್ರ, GT ದೇವೇಗೌಡರು ಊರು.
ಹಾಂ ಹಾಂ ಹಾಂ.
ದೇವೇಗೌಡರು ವಿಲೇಜ್.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ ಅದನ್ನ?
ನಾನು 4 ವರ್ಷದಿಂದ ವ್ಯವಹಾರ ಮಾಡ್ತಾಯಿದ್ದೀನಿ.
ಹೌದಾ?
ಹಾಂ,
ಅಂದ್ರೆ ನೀವೇನು ಇಲ್ಲಿ ಮಾಡೋದು, ಬಾಳೆಕಾಯಿ ತಗೊಳ್ಳೋದು, ಹಣ್ಣು ಮಾಡೋದು?
ಬಾಳೆಕಾಯಿ ತಗೊಳ್ಳೋದು ರೈತರ ಹತ್ರ ಇಲ್ಲೇ ನೇರವಾಗಿ ಇಲ್ಲೇ ತಗೊಳ್ಳೋದು.
ಹಾಂ
ನಾವು ಮಾಮೂಲಿ ಅಂಗಡಿ ಏನು ಹಾಕಲ್ಲ, ಇಲ್ಲೇ ಮಾರೋದು.
ಹಾಂ ಹಾಂ ಹಾಂ. ಅಂದರೆ ಹೋಲ್ಸೇಲ್ ಮಾಡ್ತೀರಾ ಅಥವಾ?
ಅಂಗಡಿ ಕೊಟ್ಕೊಂಡು ಮಾರೋದು. ಹೋಲ್ಸೇಲ್ ಗೊನೆ ತಗೊಂಡ್ರೆ ಹೋಲ್ಸೇಲ್ ಹಾಕ್ಕೊಡ್ತೀವಿ.
ಓಹೋ.
ಏಲಕ್ಕಿ ಬಾಳೆನಿಲ್ವಾ?
5 ರೂಪಾಯಿ ಹೆಚ್ಚು ಕಮ್ಮಿ ಹಾಕ್ಕೊಡ್ತೀವಿ.
ಓಕೆ.
ಆದಷ್ಟು ರೈತರಿಂದ ಡೈರೆಕ್ಟಾಗಿ ತೊಗೊಂತೀವಿ.
ಹಾಂ, ಆದಷ್ಟು ರೈತರಿಂದ ಎಲ್ಲೂ ಬೇರೆ ಕಡೆ ಎಲ್ಲೂ ಹೋಗಲ್ಲ, ಎಲ್ಲ ಇಲ್ಲೇ ತಂದು ಹಾಕ್ತಾರೆ, ಇಲ್ಲೇ ರೇಟ್ಗೆ ತಗೊಂಡು ಮಾರೋದು.
ಹಾಂ. G19 ರಸಬಾಳೆ
ಹ್ಞೂ, ರಸಬಾಳೆ, ಏಲಕ್ಕಿ.
ಎಲ್ಲ ಬರುತ್ತೆ ನಿಮ್ಮ ಹತ್ರ?
ರಸಬಾಳೆ ರೇರ್ ಸಿಗೋದು ನಮ್ಮ ಅಂಗಡೀಲಿ.
ಹಾಂ,
ಏಲಕ್ಕಿ, ಪಚ್ಚಬಾಳೆ ಡೈಲಿ ಎನಿ ಟೈಮ್ ಇರ್ತದೆ.
ಅದೇ ಜಾಸ್ತಿ.
ಹಾಂ, ಅದೇ ಜಾಸ್ತಿ ಸೇಲ್ ಆಗೋದು.
ಹಾಂ,
ಏಲಕ್ಕಿ ಜಾಸ್ತಿ, ಪಚ್ಚಬಾಳೆಗಿಂತ ಏಲಕ್ಕಿ ಜಾಸ್ತಿ ಸೇಲ್ ಆಗುತ್ತೆ ಇಲ್ಲಿ.
ಓಕೆ. ಅದಕ್ಕೇನಂತೀರಿ ಅದಕ್ಕೆ ನೀವು ಬಿಸ್?
ಜನ ತುಂಬಾ ನಾವು ವಾಡೆಗೆ ಹಾಕೋದಲ್ವಾ, ತುಂಬ ಇಷ್ಟಪಟ್ಟು ತಗೋತಾರೆ.
ಹಾಂ ಹಾಂ ಹಾಂ.
ಎಲ್ಲೂ ಹೋಗಲ್ಲ, ಇಲ್ಲೇ ಬಂದು, ಇವಾಗ ಕೂಡ ಹೋಗಲ್ಲ, ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಹೋ ಹೋ ಹೋ.
ಹಾಂ, ಡಿಮ್ಯಾಂಡ್ ಅಂದರೆ ಈಗ ಡೌನ್ ಇದೆ.
ಯಾಕಂದ್ರೆ ಅಷ್ಟು ಟೇಸ್ಟ್ ಇರುತ್ತೆ ಇದು.
ಹಾಂ, ಡಿಮ್ಯಾಂಡ್ ಡೌನ್ ಇದೆ ಈಗ.
ಸಿಟಿ ಮಾರ್ಕೆಟ್ಗೂ ಹೋಗಲ್ಲ, ನಮ್ಮ ದೇವರಾಜ ಮಾರ್ಕೆಟ್ಗೂ ಹೋಗಲ್ಲ ಜನರು.
ಹಾಂ.
ನಾನು ಅಷ್ಟೇ ದೇವರಾಜ ಮಾರ್ಕೆಟ್ಗೆ ಹೋಗಲ್ಲ.
ಕೆಮಿಕಲ್.
ಇಲ್ಲಿ ಮೈಸೂರಿಗೆ ದೇವರಾಜ ಮಾರ್ಕೆಟ್ ನಂಬರ್ 1
ಅಂದರೆ ಇಲ್ಲಿ ವಿಲೇಜ್ ಈ ಕಡೆ
ಹ್ಞೂ
ಹೋಗಲ್ಲ ನಾವು, ಇಲ್ಲೇ ಬರೋದು.
ಇರೋ ಜನಗಳೆಲ್ಲ ಈ ಕಡೆನೇ ಬರ್ತಾರೆ. ಆಲ್ಮೋಸ್ಟ್ ಈ ಕಡೆನೇ ಜನ ಈ ಕಡೆ ಬರೋದು.
ಹ್ಞೂ.
ಈ ಕಡೆ
ಹಾಂ ಹಾಂ ಹಾಂ.
ಹಾಂ,
ಅವ್ರಿಗೆ ಭಾರಿ ಫೇಮಸ್ ಗೊತ್ತು.
ಅದಕ್ಕೇನಂತಾರೆ ಅದಕ್ಕೆ ನೀವಂದ್ರಿ?
ವಾಡೆ,
ವಾಡೆ.
ಅಂದರೆ ಬಾಳೆಹಣ್ಣು ಮಾಡಿದ್ದಕ್ಕೆ ವಾಡೆ ಮಾಡಿಸೋದು, ವಾಡೆ ಅಂತಾರೆ.
ವಾಡೆ. ಹಾಂ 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 ಹಾಂ.
ಬಾಳೆಹಣ್ಣು ಈ ರೀತಿ
ಬಾಳೆಹಣ್ಣು ಆಗಲಿಕ್ಕೆ ಮಾಡ್ತಾರೆ.
ಅದು ಹೆಂಗೆ ಮಾಡಿರ್ತಾರೆ ಅದನ್ನ?
ಮಾಡೋದಕ್ಕೆ ವಾಡೆ.
ಅದನ್ನು ಏನು ಗೊತ್ತಾ, ಮಾಮೂಲಿ ಮೇಲ್ಗಡೆ ಗಿಲೋ ಮಾಡಿರ್ತಾರೆ, ಸಿಮೆಂಟು ಕಬ್ಬಣ ಹಾಕಿ ಮಾಡಿರ್ತಾರೆ.
ಹಾಂ ಹಾಂ ಹಾಂ.
ಮಾಮೂಲಿ ರೂಫು
ಈ ಕಡೆ ಮಾತ್ರ ಕೆಮ್ಮಣ್ಣು ಮೆತ್ತಿರ್ತೀವಿ, ಗೋಡೆ ಮಾಡಿ ಕೆಮ್ಮಣ್ಣು.
ಈಗ ಇದು ಗೋಡೆಗಿರೋದು ಕೆಮ್ಮಣ್ಣು.
ಹಾಂ, ಕೆಮ್ಮಣ್ಣು ಮೆತ್ತಿ ಅದ್ರ ಮೇಲೆ ಅದು ಗೋಡೆ ಇದು ಆಗ್ಬಾರ್ದು ಅಂದ್ಬಿಟ್ಟು ಅದ್ರ ಮೇಲೆ ಸಗಣಿ ಮೆತ್ತೋದು.
ಹಾಂ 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 ಹಾಂ.
ಸಗಣಿ ಮೆತ್ತೋದು
ಒಳಗೆ ಫುಲ್ ಹೀಟ್ ಇದೆ ಅದು, ಬಿಸಿ ಬಿಸಿ.
ಹಾಂ, ಫುಲ್ ಅದೇ ಅದಕ್ಕೆ ಸಗಣಿ ಮೆತ್ತೋದೇ ಹೀಟ್ ಆಗಲಿ ಅಂತ ಒಳಗಡೆ.
ಹಾಂ. ಎಷ್ಟು ದಿವಸ ಇಟ್ಟರೆ ಹಣ್ಣಾಗುತ್ತೆ ಅದು?
ಹಾಂ, ಇವತ್ತು ನೈಟ್ ನಾವು ಹಾಕಿದ್ರೆ ನಾಳೆ ಎಲ್ಲ ನಾಳಿದ್ದು ತೆಗೆದ್ರೆ ಹಣ್ಣಾಯ್ತದೆ.
ಎಷ್ಟು ದಿವಸ ಇಡಬೇಕು? ಹಾಂ ಹಾಂ.
2 ದಿನದೊಳಗೆ ಎಲ್ಲ ಹಣ್ಣಾಗುತ್ತೆ.
ಅದು ಈ ಥರ ಮೊದಲಿರೋದು ಹಿಂಗಿರುತ್ತೆ ಕಾಯಿ.
ಹಿಂಗಿರತ್ತೆ ನೋಡಿ.
ಹಾಂ, ಕಾಯಿ ಇರೋದು ಹಿಂಗಿರುತ್ತೆ.
ಕಾಯಿನ ತೊಗೊಂಡೋಗಿ ನೀವು ಅದ್ರೊಳಗೆ ಇಡ್ತೀರಾ.
ಹಾಂ, ಹೌದು, ಅದು ಹಣ್ಣಾಗುತ್ತೆ.
ಹಾಂ, ಅದ್ರೊಳಗೆ ಇಟ್ಟ ಮೇಲೆ ಅದು ಒಂದು 24 ಅವರ್ಸ್ ಅಂತ, 24 ತಾಸು.
ಹಾಂ, 24 ಅವರ್ಸು ಒಂದು ಸ್ವಲ್ಪ ಅಂದರೆ 24 ಅವರ್ಸ್ ಆದ್ಮೇಲೆ ಸ್ವಲ್ಪ ಕಲರ್ ಬರ್ತದೆ.
ಹ್ಞೂ. ಹಾಂ,
ಹಾಂ, ಹಣ್ಣು ಆಗೋಕ್ಕೋದ್ರೆ ಇನ್ನೊಂದು 30 ಅವರ್ಸ್ ಆಗುತ್ತೆ.
30 ಅವರ್ಸ್ ಆಗುತ್ತೆ.
4 ಅವರ್ಸೇ ಆಗುತ್ತೆ ಏನಿಲ್ಲ.
ಓ, ನಿಮಗೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ.
ಕಲರ್ ಚೇಂಜ್ ಆಗುತ್ತಾ?
ಈ ಥರ ಆಗುತ್ತಾ?
ಇಲ್ಲ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಬರುತ್ತೆ.
ಹ್ಞೂ.
ಆಮೇಲೆ ಒಂದು 5 hours, 6 hours ಆದರೆ ಈ ಥರ ಬರುತ್ತೆ.
ಈ ಥರ ಆಗುತ್ತೆ.
ರೇಟಲ್ಲಿ ಎಷ್ಟು ವ್ಯತ್ಯಾಸ ಇದೆ ಮಾರ್ಕೆಟ್ಗೂ ನಿಮ್ಮ ರೇಟ್ಗೂ?
ನಮ್ಮದು ಇಲ್ಲಿ ಮಾಮೂಲಿ ಅಂಗಡಿಗಳೆಲ್ಲ 70 ರೂಪಾಯಿ ಮಾಡ್ತಾರೆ.
ಹಾಂ
ನಮ್ಮದು ಇಲ್ಲಿ ಬಾಳೆ ಮಂಡಿ ಹೋಲ್ಸೇಲ್ ಅಂಗಡಿ ಅಲ್ವಾ, ಹಾಗಾಗಿ ನಾವು ಲೂಸ್ ಬಂದರೆ 60 ರೂಪಾಯಿ ಮಾಡ್ತಾಯಿದ್ದೀವಿ.
ಹಾಂ ಹಾಂ.
ಎಷ್ಟಕ್ಕೆ?
60 ರೂಪಾಯಿ.
60ಕ್ಕೆ.
ಮಾರ್ಕೆಟ್ ರೇಟ್ ಇರೋದು ಕಾಯಿ 40 ರೂಪಾಯಿ.
ಸೊ ಯಾವಾಗಲೂ ಕಡಿಮೆನೇ ಇರುತ್ತೆ ಮಾರ್ಕೆಟ್ಗಿಂತ,
ಯಾವಾಗಲೂ ಯಾವ ಬಾಳೆಗೊನೆ ತಗೊಂಡ್ರೆ 5 ರೂಪಾಯಿ 5 ರೂಪಾಯಿ ಡೌನ್ ಮಾಡ್ತೀವಿ.
ಒಟ್ಟಲ್ಲಿ ಕಡಿಮೆನೇ ಇರುತ್ತೆ.
ಸರಿ.
55 ರೂಪಾಯಿ ಬಾಳೆಗೊನೆ ತಗೊಂಡ್ರೆ 5 ರೂಪಾಯಿ ಡೌನ್ ಮಾಡಿ ಕೊಡೋದು.
ಹ್ಞೂ ಹ್ಞೂ. ಓಕೆ ಓಕೆ, ನೈಸ್. ಖುಷಿ ಆಯಿತು ನಿಮ್ಮ ಭೇಟಿಯಾಗಿದ್ದು.